Hello friends, welcome to my channel. ನಾನು ಇವತ್ತು ನಿಮಗೆ ಮೃದುವಾದ ಮರಳು ಮರಳಾದ ಪುಂಡಿ ಹೇಗೆ ಮಾಡುವುದಂತ ಹೇಳಿಕೊಡ್ತೇನೆ. ಒಂದು ಬಾಣಲೆಯಲ್ಲಿ ಎಣ್ಣೆ ಇಟ್ಟು ಸ್ವಲ್ಪ ಸಾಸಿವೆ, ಸ್ವಲ್ಪ ಉದ್ದಿನಬೇಳೆ ಹಾಕಬೇಕು. ಖಾರ ಇಷ್ಟಪಡುವವರು ಐದರಿಂದ ಆರು ಕಾಯಿ ಮೆಣಸನ್ನು ಸಹ ಹಾಕ್ಬೋದು. ಒಂದು ಲೀಟರ್ ನೀರು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಈಗ ನಾನು ಐದರಿಂದ ಆರು ಟೀ ಸ್ಪೂನ್ ಸಕ್ಕರೆ ಆ್ಯಡ್ ಮಾಡ್ತಿದ್ದೇನೆ. ಸಿಹಿ ಇಷ್ಟಪಡದಿದ್ದವರು ಸಕ್ಕರೆ ಹಾಕುವುದು ಬೇಡ. ಫ್ರೆಂಡ್ಸ್, ಇದು ಒಳ್ಳೆಯ ಮೃದುವಾದ ಪುಂಡಿ. ಈ ರೆಸಿಪಿ ನಿಮಗೆ ಖಂಡಿತವಾಗ್ಲೂ ಇಷ್ಟವಾಗ್ತದೆ. ಈಗ ನಾನು ಅರ್ಧ ಕೆ ಜಿ ಅಕ್ಕಿ ರವೆಯನ್ನು ತಣ್ಣಗಿರುವ ನೀರಿಗೆ ಹಾಕಿ ಸೋಸ್ತಿದ್ದೇನೆ. ಅಕ್ಕಿ ರವೆಯನ್ನು ನೀರಿನಲ್ಲಿ ತೊಳೆದು ನಾವು ಈಗ ಒಂದು ಲೀಟರ್ ನೀರು ಹಾಕಿ ಒಗ್ಗರಣೆ ಇಟ್ಟಿದ್ದೇವಲ್ಲ, ಅದಕ್ಕೆ ಆ್ಯಡ್ ಮಾಡ್ತೇನೆ. ನೀರು ಸೋಸಿದ ನಂತರ ಅಕ್ಕಿ ರವೆ ಹಾಗೆ ಕಾಣ್ತದೆ. ಇದಕ್ಕೆ ಈಗ ನೀರು ಕುದಿ ಬಂದ ನಂತರ ಅದಕ್ಕೆ ನಾನು ಅರ್ಧ ಗಡಿ ತೆಂಗಿನ ತುರಿ ಆ್ಯಡ್ ಮಾಡ್ತಿದ್ದೇನೆ. ತೆಂಗಿನ ತುರಿ ಹಾಕಿದರೆ ಇನ್ನೂ ಸಾಫ್ಟ್ ಆಗ್ತದೆ, ಟೇಸ್ಟಿ ಆಗ್ತದೆ ಪುಂಡಿ. ಫಟ್ ಫಟ್ ಅಂತ ಮನೆಯಲ್ಲಿ ಈ ರೆಸಿಪಿ ನಾವು ಮಾಡ್ಬೋದು. ಈಗ ನೀರು ಕುದಿ ಬಂದ ನಂತರ ಅದಕ್ಕೆ ನಾನು ಆಲ್ರೆಡಿ ನಾವು ಸೋಸಿ ಇಟ್ಟಿರುವ ಅಕ್ಕಿ ರವೆಯನ್ನು ಸ್ವಲ್ಪ ಸ್ವಲ್ಪವಾಗಿ ಆ್ಯಡ್ ಮಾಡಬೇಕು. ನಾವು ಕುದಿ ಬರುತ್ತಿರುವ ಮಿಶ್ರಣಕ್ಕೆ ಅಕ್ಕಿ ರವೆಯನ್ನು ಆ್ಯಡ್ ಮಾಡುವಾಗ ಸೌಟಿನಲ್ಲಿ ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು ಮಿಕ್ಸ್ ಮಾಡ್ತಾ ಇರಬೇಕು. ಯಾಕೆಂದರೆ ಇಲ್ಲದಿದ್ದರೆ ತಳ ಹಿಡಿತದೆ ತಳ ಹಿಡಿತದೆ ಟೇಸ್ಟ್ ಹೋಗ್ತದೆ ಅದರದ್ದು. ನಾವು ಅಕ್ಕಿ ರವೆ ಹಾಕುತ್ತಿರುವಾಗ ಅದನ್ನು ಮಗುಚ್ತಾ ಇರಬೇಕು, ಸೌಟಿನಿಂದ ಮಗುಚ್ತಾ ಇರಬೇಕು. ಆ ಮಿಶ್ರಣ ಗಟ್ಟಿಯಾಗುವವರೆಗೆ ಸೌಟಿನಲ್ಲಿ ಮಗುಚ್ತಾ ಇರಬೇಕು. ಫ್ರೆಂಡ್ಸ್, ಇದು ಸುಲಭವಾಗಿ ಮಾಡಬಹುದಾದಂತಹ ಮೃದುವಾದ ಪುಂಡಿ. ಇದಕ್ಕೆ ನೀವು ಅಕ್ಕಿಯನ್ನು ನೆನೆಸಿಟ್ಟು ರುಬ್ಬುವ ಅವಶ್ಯಕತೆ ಇಲ್ಲ. ನೀವು ಮನೆಯಲ್ಲಿ ಇದು ಪುಂಡಿಯನ್ನು ಟ್ರೈ ಮಾಡಿ ನೋಡಿ. ನೋಡಿ, ಈಗ ಅಕ್ಕಿ ರವೆಯನ್ನು ಹಾಕಿ ಮಗುಚ್ತಾ ಇರಬೇಕು. ಮಗುಚ್ತಾ ಇರುವಾಗ ಆ ಮಿಶ್ರಣ ಗಟ್ಟಿ ಅದಕ್ಕೆ ಬರ್ತದೆ ನೋಡಿ.
ನೀರು ಕುದಿ ಬರುವವರೆಗೆ ಹೈ ಫ್ಲೇಮಲ್ಲಿ ಗ್ಯಾಸನ್ನು ಆನ್ ಮಾಡಬೇಕು. ಒಮ್ಮೆ ನೀರು ಕುದಿ ಬಂದ ನಂತರ ಗ್ಯಾಸನ್ನು ಸ್ಲೋ ಫ್ಲೇಮಲ್ಲಿ ಇಡಿ. ಯಾಕೆಂದರೆ ಹೈ ಫ್ಲೇಮಲ್ಲಿ ಇಟ್ಟರೆ ಅದು ತಲೆ ಹಿಡಿತದೆ. ಸೊ ಲೋ ಫ್ಲೇಮಲ್ಲಿ ಇಟ್ಟು ಮಗಿಸ್ತಾ ಇರಬೇಕು. ನಮ್ಮ ಮಿಶ್ರಣ ಈಗ ಗಟ್ಟಿ ಹದಕ್ಕೆ ಬರ್ತುಂಟು. ಅಕ್ಕಿ ರುಬ್ಬುವ ಕಷ್ಟ ಇಲ್ಲ, ದಿಢೀರಂತ ಮನೆಯಲ್ಲಿ ನೆಂಟರು ಬರುವಾಗ ಈ ಪುಂಡಿಯನ್ನು ಮಾಡ್ಬೋದು. ಈಗ ನಾನು ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿ ನೀರು ಹವೆ ಬರಲಿಕ್ಕೆ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಒಂದು ಐದು ನಿಮಿಷದಲ್ಲಿ ಹೈ ಫ್ಲೇಮಲ್ಲಿ ಇಟ್ಟರೆ ಹವೆ ಬರ್ತದೆ. ಒಂದು ಪಾತ್ರೆಯಲ್ಲಿ ತಣ್ಣಗಿರುವ ನೀರು ಇಡಬೇಕು. ಮತ್ತು ನಾವು ಮಾಡಿರುವ ಮಿಶ್ರಣ ತಣ್ಣಗಾಗುವ ಅಂದರೆ ಸ್ವಲ್ಪ ತಣ್ಣಗಾದರೆ ಅದನ್ನು ಪುಂಡಿ ಆಕಾರಕ್ಕೆ ಮಾಡಬೇಕು ನಾವು. ಹೀಗೆ ನೋಡಿ, ಸ್ವಲ್ಪ ಸ್ವಲ್ಪ ರೌಂಡಾಗಿ ಸಹ ಮಾಡ್ಬೋದು, ಸ್ವಲ್ಪ ಚಪ್ಪಟೆಯಾಗಿ ಸಹ ಮಾಡ್ಬೋದು. ಕುದಿ ಬಂದ ಬಂದ ನಂತರ ನಾವು ಮಾಡ್ತಿರುವ ಪುಂಡಿಯನ್ನು ಒಂದೊಂದಾಗಿ ಇಡ್ಲಿ ಪಾತ್ರೆಯಲ್ಲಿ ಇಡಬೇಕು. ಆಲ್ರೆಡಿ ನಾವು ಇದನ್ನು ಸ್ವಲ್ಪ ಬೇಯಿಸಿದ್ದೇವಲ್ಲ ಹದ ಮಾಡಲಿಕ್ಕೆ ಮಿಶ್ರಣವನ್ನು, ಆದ ಕಾರಣ ಇಡ್ಲಿ ಪಾತ್ರೆಯಲ್ಲಿ ಹತ್ತರಿಂದ ಹದಿನೈದು ನಿಮಿಷ ಬೇಯಿಸಿದರೆ ಸಾಕು. ನಮ್ಮ ಮೃದುವಾದ ಮರುಳು ಮರುಳಾದ ಪುಂಡಿ ರೆಡಿಯಾಗ್ತದೆ. ಫ್ರೆಂಡ್ಸ್, ಸ್ನೇಹಿತರೆ, ನಾನು ಇದಕ್ಕೆ ಬಳಸಿದ್ದು ಕೇವಲ ಅರ್ಧ ಕೆ ಜಿ ಅಕ್ಕಿ ರವೆ. ಅರ್ಧ ಕೆ ಜಿ ಅಕ್ಕಿ ರವೆಯಲ್ಲಿ ನಿಮಗೆ ನಲವತ್ತು ಪುಂಡಿ ಆಗ್ತದೆ. ಅಂದರೆ ಮಧ್ಯಾಹ್ನದ ಊಟಕ್ಕೆ ಮತ್ತು ರಾತ್ರಿಗೆ ಸಹ ಬಳಸ್ಬೋದು ನಿಮಗೆ. ಬೆಳಿಗ್ಗೆ ಅಂತೂ ಎಷ್ಟೋ ಸಾಕಾಗ್ತದೆ ನಿಮಗೆ. ನೋಡಿ, ಇದರಲ್ಲಿ ಅರ್ಧ ಕೆ ಜಿ ಅಕ್ಕಿ ರವೆಯಲ್ಲಿ ನಲವತ್ತು ಪುಂಡಿ ಆಗಿದೆ ನಮಗೆ. ಬೆಳಗಿನ ಉಪಹಾರಕ್ಕೆ ಚಟ್ನಿ ಜೊತೆ ನಾವು ಸೇವಿಸ್ಬೋದು. ಈಗ ಹತ್ತು ನಿಮಿಷಗಳ ಕಾಲ ಬಾಯಿ ಮುಚ್ಚಿ ಬೇಯಿಸಲು ಇಡುವ. ಹತ್ತರಿಂದ ಹದಿನೈದು ನಿಮಿಷ ಬೇಯಿಸಿದರೆ ಸಾಕು. ನಮ್ಮ ಮೃದುವಾದ ಮರುಳು ಮರುಳಾದ ಪುಂಡಿ ರೆಡಿಯಾಗಿದೆ. ದಿಢೀರಂತ ಒಂದು ಇಪ್ಪತ್ತು ನಿಮಿಷದಲ್ಲಿ ಈ ಪುಂಡಿ ರೆಡಿಯಾಗ್ತದೆ. ನಿಮಗೆ ಅಕ್ಕಿ ನೆನೆಸುವ ಅಗತ್ಯ ಇಲ್ಲ, ಸೋಸುವ ಅಗತ್ಯ ಇಲ್ಲ, ರುಬ್ಬುವ ಅಗತ್ಯ ಇಲ್ಲ.
ಯಾವುದೇ ಕಷ್ಟವಿಲ್ಲದೆ ಸುಲಭವಾಗಿ ಟೇಸ್ಟಿಯಾದ ಪುಂಡಿಯನ್ನು ಮನೆಯಲ್ಲಿ ಮಾಡ್ಬೋದು.
ಎಕ್ಸ್ಚೇಂಜ್ ಅನ್ಕೊಡ ಅಂದೆ ಮೊಂದಾದ
ಫ್ರೆಂಡ್ಸ್, ಈ ಪುಂಡಿಯನ್ನು ಬೆಳಗಿನ ಉಪಹಾರಕ್ಕೆ ಚಟ್ನಿ ಜೊತೆ ಸೇವಿಸಬಹುದು.
ಉಪ್ಪಟ್ಟು ಬೇರೆ ಎಕ್ಸ್ಚೇಂಜ್ ಅನ್ಕೊಡ ಮುಕ್ಕುಂದ ಪದಿಯಲ್ಗೆ ಲೈಟ್ ಬರೋದು.
ಮಧ್ಯಾಹ್ನ ಸಂಜೆ ನಿಮಗೆ ಕೋಳಿ ಸಾಂಬಾರಿನೊಂದಿಗೆ ಈ ಮೃದುವಾದ ಮರಳು ಮರುಳಾದ ಪುಂಡಿಯನ್ನು ಸೇವಿಸಿದರೆ ತುಂಬ ರುಚಿಯಾಗಿರ್ತದೆ.
ಮೊನ್ನ ಚಾನಲ್ ಸಬ್ಸ್ಕ್ರೈಬ್ ಅಂದಿರ ಗಂಟೆ ಗಟ್ಟೆ ಬೇರೆ ಸಬ್ಸ್ಕ್ರೈಬ್ ಅಂತ ಒಂದು ಗಂಟೆ.
ಈ ರೆಸಿಪಿಯನ್ನು ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಖಂಡಿತ ನಿಮಗೂ ಈ ರೆಸಿಪಿ ಇಷ್ಟವಾಗ್ತದೆ. ಇತರರಿಗೂ ಶೇರ್ ಮಾಡಿ. ದಯವಿಟ್ಟು ನಮ್ಮನ್ನು ಸಪೋರ್ಟ್ ಮಾಡಿ, ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.
ನಮಸ್ಕಾರ.
ಧನ್ಯವಾದಗಳು.